Hi friends, Navya's cooking vlog ಚಾನಲ್ಗೆ ಸ್ವಾಗತ. ಇವತ್ತು ಸ್ಪೆಷಲಾಗಿ ಅಂದರೆ ಸ್ಯಾಟರ್ಡೇ ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು, ಅದಕ್ಕೋಸ್ಕರ ಈ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದೆ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಇದು ಮದುವೆ ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಆ ರೀತಿಯಾಗಿ ಮಾಡಿದ್ದೀನಿ. ನೀವು ಕೂಡ ಒಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ. ನಮ್ಮ ಮನೆಯವರು ಮಾರ್ಕೆಟಿಗೆ ಹೋಗಿ ಬಂದರು. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಬೇಗನೆ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ಎಲ್ಲ ಹೀರೆಕಾಯಿ ಎಲ್ಲ ಎಳೆದಿದ್ದರಿಂದ ನಾನು ಚಪಾತಿ ಹಿಟ್ಟನ್ನು ಫಸ್ಟೇ ಕಲಿಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಒಂದು ಅರ್ಧ ಗಂಟೆ ಇದನ್ನು ಚೆನ್ನಾಗಿ ನೆನ್ಕೊಳ್ಳಿ ಅಂತ. ಮತ್ತು ಬದನೆಕಾಯಿ ಮತ್ತು ಒಂದು ಹೀರೆಕಾಯಿ ಮೇಲ್ಗಡೆ ಎಲ್ಲ ಇರ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಬದನೆಕಾಯಿನ ಉಪ್ಪಿನ ನೀರಲ್ಲಿ ಹಾಕಿ ನೆನೆಸಿ ಇಟ್ಕೊಂಡೆ. ಮತ್ತು ಇಲ್ಲಿ ದೊಡ್ಡ ಮೊಟ್ಟೆ ಮೆಣಸಿನ್ಕಾಯಿನೂ ಒಂದು 9ರಿಂದ 10 ತೊಗೊಂಡಿದ್ದೀನಿ. ಮತ್ತು 2 ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ. ಇಲ್ಲಿ ಪುಡಿ ಮಾಡ್ಕೊಳ್ಳಿಕ್ಕೆ ಒಂದು 3/4 ಬಟ್ಲಷ್ಟು ಶೇಂಗಾ ಬೀಜನ ಹುರ್ಕೊಂಡಿರೋದು, ಎಳ್ಳು ಕೂಡ ಹುರಿದಿರೋದು 1/4 ಬಟ್ಲಷ್ಟು, ಮತ್ತು ಕುರಶಣಿ ಅಥವಾ ಹುಚ್ಚೆಳ್ಳು ಅಂತ ಹೇಳ್ತಾರಲ್ಲ ಅದನ್ನು ಒಂದು 1/4 ಬಟ್ಲಷ್ಟು ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಚಮಚ ಜೀರಿಗೆ ಮತ್ತು 2 ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಒಂದು ಬಟ್ಲಾಗುವಷ್ಟು ಕಾಯಿ ತುರಿ. ಈಗ ನಾನು ಡೈರೆಕ್ಟಾಗೆ ಮಾಡಿಕೊಂಡೆ. ಮದುವೆ ಮನೆಯಲ್ಲೆಲ್ಲ ಯಾವ ರೀತಿ ಮಾಡ್ಕೋತಾರೆ ಆ ರೀತಿ ಪಾತ್ರೆಯಲ್ಲಿ ಡೈರೆಕ್ಟಾಗಿ ಮಾಡ್ತಾರಲ್ವ, ಹೀಗೆ ನಾನು ಬಾಂಡಿನಲ್ಲಿ ಡೈರೆಕ್ಟಾಗಿ ಮಾಡಿಕೊಂಡೆ. ಫಸ್ಟು ಒಗ್ಗರಣೆಗೆ ಈ ಸಾಸಿವೆ ಮತ್ತು ಜೀರಿಗೆನೆಲ್ಲ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನೆಲ್ಲ ಹಾಕಿ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದೆ. ಈ ರೀತಿ ಎಲ್ಲ ಫ್ರೈ ಮಾಡಿ ಆದಮೇಲೆ ನಾವು ಫಸ್ಟಿಗೆ ಈ ಮೆಣಸಿನ್ಕಾಯಿ ಹಾಕಬೇಕು. ಅಂದರೆ ಮೆಣಸಿನ್ಕಾಯಿ ಸ್ವಲ್ಪ ಖಾರನೇ ಇತ್ತು, ಹಾಗಾಗಿ ನಾನು ಬೇರೆ ಬೇರೆ ಯಾವುದೂ ಹಸಿಮೆಣ್ಸಿನ್ಕಾಯಿ ಹಾಕಲಿಲ್ಲ ಇಲ್ಲಿ. ಈ ಮೆಣಸಿನ್ಕಾಯಿ ಹೊಟ್ಟೆ ಮೆಣಸಿನ್ಕಾಯಿ ಖಾರ ಇಲ್ಲ ಅಂದ ಪಕ್ಷದಲ್ಲಿ ನಾವು ಇದನ್ನು ಹಸಿಮೆಣ್ಸಿನ್ಕಾಯಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇದು ಸ್ವಲ್ಪ ಖಾರ ಇದ್ರಿಂದ ಇಷ್ಟೇ ಸಾಕಾಯಿತು ಖಾರ ಅದಕ್ಕೆ. ಈ ಫಸ್ಟ್ ನಾನು ಮೆಣಸಿನ್ಕಾಯಿನ ಹಾಕ್ಕೊಂಡೆ. ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಬೇಕದು. ಈ ರೀತಿ ಎಲ್ಲ ಫ್ರೈ ಆದಮೇಲೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾನು ಎರಡನ್ನೂ ಮಿಕ್ಸ್ ಮಾಡಿ ತೊಳ್ಕೊಂಡು ಇಟ್ಕೊಂಡೆ. ಯಾವುದು ಬದನೆಕಾಯಿ ಮತ್ತು ಹೀರೆಕಾಯಿನ ಎರಡನ್ನೂ ಕೂಡ ಉಪ್ಪಿನ ನೀರಲ್ಲಿ ಹಾಕ್ಕೊಂಡೆ. ಉಪ್ಪಿನ ನೀರಲ್ಲಿ ಹಾಕ್ಕೊಂಡು ಅದನ್ನು ನೆಕ್ಸ್ಟ್ ಇದಕ್ಕೆ ಬಾಣಲಿನಲ್ಲಿ ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪಾಕಿ ಅದನ್ನು ಬಾಡಿಸ್ಬೇಕು. ಈ ರೀತಿ ಎಲ್ಲದನ್ನು ಕಲಸಿ ಫ್ರೈ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆದರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಫಸ್ಟಿಗೆ ನೀರು ಹಾಕೋಕ್ಕೆ ಹೋಗಬಾರ್ದು. ಈ ತರಕಾರಿನೆಲ್ಲ ಫಸ್ಟು ಉಪ್ಪು ಹಾಕೊಂಡು ಹಾಗೆ ಬೇಯಿಸ್ಕೊಂಡೆ, ಎಣ್ಣೆಯಲ್ಲಿ ಹಾಗೆ ಫ್ರೈ ಆಗಲಿ ಅಂತೇಳಿ. ಉಪ್ಪು ಹಾಕಲಿಲ್ಲ ಅಂತಂದರೆ ಬದನೆಕಾಯಿ ಎಲ್ಲ ಬಣ್ಣ ಚೇಂಜ್ ಆಗಿಬಿಡುತ್ತೆ. ಸೊ ಅದಕ್ಕೆ ಫಸ್ಟಿಗೆ ಉಪ್ಪು ಹಾಕ್ಬಿಡ್ಬೇಕು. ಉಪ್ಪು ಹಾಕ್ಬಿಟ್ಟು ಹೀಗೆ ಬಾಡಿಸ್ಕೊಂಡಾದಮೇಲೆ ಸ್ವಲ್ಪ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಬೇಯಿಸಲಿಕ್ಕೆ ಇಟ್ಟರೆ ಸಾಕಾಗುತ್ತೆ. ಅದು ಬೇಯೋಷ್ಟರಲ್ಲಿ ನಾವು ಪುಡಿಗಳನ್ನ ಮಾಡ್ಕೋಬೋದು. ಈ ಪುಡಿನ ಮಾಡ್ಕೊಳ್ಳೋಕೆ ಮುಂಚೆ ತಟ್ಟೆನ ಮುಚ್ಚಿಬಿಡಿ. ಈ ರೀತಿಯಾಗಿ ಮುಚ್ಚಿಟ್ಟಾದಮೇಲೆ ಅದು ಸಣ್ಣ ಸಣ್ಣ ಊರಿನಲ್ಲಿ ಬೇಯ್ತಾನೆ ಇರುತ್ತೆ. ನೆಕ್ಸ್ಟ್ ನಾವೆಲ್ಲ ತೊಗೊಂಡಿದ್ವಿ. ನಾನು ಹುರ್ಗಡ್ಲೆ ಒಂದು 1/4 ಬಟ್ಲದಷ್ಟು ತೊಗೊಂಡಿದ್ದೆ. ಅದನ್ನು ಮತ್ತು ಶೇಂಗಾ ಬೀಜ ಒಂದು 3/4 ಬಟ್ಲಷ್ಟು, ಮತ್ತು ಜೀರಿಗೆ ಮತ್ತು ಬೆಳ್ಳುಳ್ಳಿ ಮತ್ತು ಎಳ್ಳು ಏನೇನು ಸಾಮಗ್ರಿನೆಲ್ಲ ತೊಗೊಂಡಿದ್ದೆ ಅದನ್ನೆಲ್ಲ ಒಂದು ಸತಿ ಹಾಗೇ ಪುಡಿ ಮಾಡಿಕೊಂಡೆ. ಡ್ರೈ ಆಗಿ ಹಾಗೇ ಇದಕ್ಕೆ ನೀರು ಹಾಕಬಾರ್ದು ಫಸ್ಟಿಗೆ.
ಈ ರೀತಿ ಎಲ್ಲ ಪುಡಿ ಮಾಡ್ಕೊಂಡಾದ್ಮೇಲೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದ್ರದ್ದೇ ಅದ್ರ ಘಮ. ನಾವೀಗೇನು ಪುಡಿ ಮಾಡ್ಕೊಳ್ತೀವಿ ಈ ಅಳತೆನಲ್ಲಿ ತೊಗೊಂಡ್ರೆ ಘಮ ತುಂಬ ಚೆನ್ನಾಗಿರುತ್ತೆ. ಈ ಅಳತೆಗೆ ಚೆನ್ನಾಗಿ ಬಂತದು ಪುಡಿ. ನೆಕ್ಸ್ಟ್ ಈ ಥರ ತರಿ ತರಿಯಾಗಿ ರುಬ್ಕೊಂಡಾದ್ಮೇಲೆ ಸ್ವಲ್ಪ ತೆಂಗಿನ ತುರಿ, ಅಂದರೆ ನಾನಿಲ್ಲಿ ಒಂದು ಬಟ್ಲಷ್ಟು ತೆಂಗಿನ ತುರಿನ ಹಾಕ್ಕೊಂಡೆ. ತುರಿನೆಲ್ಲ ಆ್ಯಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ಬೋದು. ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು, ಇಲ್ಲಿ ನಾನು ಹುಣಸೆಹಣ್ಣನ್ನ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಬೆಲ್ಲನ ಹಾಕಲೇಬೇಕು. ಸೊ ಒಂದು ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಕಡಿಮೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಬೆಲ್ಲನೇ ಬೇಡ ಅಂತಂದರೆ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ನಮ್ಮದು ಗ್ರೇವಿ ರೆಡಿಯಾಗಿರುತ್ತೆ. ನುಣ್ಣಗೆ ರುಬ್ಕೊಂಡ್ರೆ ಗ್ರೇವಿ ರೆಡಿಯಾಗಿರುತ್ತೆ. ನೆಕ್ಸ್ಟು ಅಷ್ಟರೊಳಗಡೆ ನಾವು ಬೇಯಿಸೋಕೆ ಇಟ್ಟಿರ್ತೀವಲ್ಲ ಬದನೆಕಾಯಿ, ಒಟ್ಟು ಮೆಣಸಿನ್ಕಾಯಿ ಎಲ್ಲ, ಅದೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಿ ನೀರಿನ ಅಂಶನೇ ಇರಲ್ಲ, ಆ ರೀತಿಯಾಗಿ ಎಲ್ಲ ಡ್ರೈ ಆಗಿರುತ್ತೆ. ಆ ಡ್ರೈ ಆಗಿರುವಂತಹ ತರಕಾರಿಗಳಿಗೆ ನಾವು ಮಾಡ್ಕೊಂಡಂತಹ ಮಿಶ್ರಣನೆಲ್ಲ ಆ್ಯಡ್ ಮಾಡಿಕೊಂಡು ಮತ್ತು ನಾನು ಸ್ವಲ್ಪ ಮಿಕ್ಸಿ ಜಾರಿಗೂ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡಾದ್ಮೇಲೆ ತಳ ಹಿಡಿಯೋದಂಗೆ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಹೊತ್ತು ತಳ ಹಿಡಿಯುತ್ತೆ, ಯಾಕಂದರೆ ಕಾಯಿ ತುರಿ ಎಲ್ಲ ಹಾಕಿರ್ತೀವಲ್ವ, ಸೊ ಅದಕ್ಕೋಸ್ಕರ ತಳ ಹಿಡಿಯುತ್ತೆ. ತಳ ಹಿಡಿದಂಗೆ ಸ್ವಲ್ಪ ಸಿಮ್ಮಲ್ಲೇ ಇಟ್ಟು ಫಸ್ಟಿಗೆ ಈ ಮಿಶ್ರಣನೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಹುಣ್ಸೆಹಣ್ಣಿನ ರಸ, ನಾವು ಮಿಕ್ಸಿ ಜಾರಿಗೆ ಸ್ವಲ್ಪ ಹುಣ್ಸೆಹಣ್ಣಿನ ರಸನೂ ಕೂಡ ಹಿಂಡ್ಕೊಂಡು ಹಾಕೋಬೋದು. ಇಲ್ಲ ನೀರು ಸಾಕು ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುಣ್ಸೆಹಣ್ಣಿನ ರಸನ ಹಿಂಡ್ಕೊಂಡ್ರೆ ಮುಗೀತು. ಬೇಕು ಅಂತಂದರೆ ಅರಿಶಿನ ಹಾಕೋಬೋದು. ನಾನಿಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಅರಿಶಿನೂ ಕೂಡ ಹಾಕ್ಕೊಳ್ತೀನಿ. ಎಲ್ಲ ಹಾಕ್ಬಿಟ್ಟು ಒಂದು 2-3 ಕುದಿ ಚೆನ್ನಾಗಿ ಕುದಿಸ್ಬಿಟ್ರೆ ನಮ್ಮ ಮದುವೆ ಮನೆಯಲ್ಲಿ ಮಾಡುವಂತಹ ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ, ನಾವು ಚಪಾತಿಗೆಲ್ಲ ಕೊಡ್ತಾರಲ್ವ, ಮತ್ತು ಖಡಕ್ ರೊಟ್ಟಿಗೆ ಎಲ್ಲ ಕೊಡ್ತಾರಲ್ಲ, ಆ ರೀತಿಯಾದಂತಹ ಮದುವೆ ಮನೆ ಶೈಲಿ ಪಲ್ಯ ರೆಡಿಯಾಗಿರುತ್ತೆ. ಇದಾದಮೇಲೆ ನಾನು ಚಪಾತಿನೆಲ್ಲ ಉಜ್ಕೊಳ್ತಾ ಬಂದೆ. ಚಪಾತಿ ಹಿಟ್ಟು ಕಲಸೋದೆಲ್ಲ ನಾನು ತೋರಿಸ್ಲಿಲ್ಲ, ಆ್ಯಕ್ಚುಲಿ ತೋರಿಸ್ಬೇಕಾಗಿತ್ತು. ಇನ್ನೊಂದು ಸತಿ ಮಾಡಿದಾಗ ನಾನು ತಪ್ಪದೇ ತೋರಿಸ್ತೀನಿ. ನಾನು ಈಗ ಮಾಡ್ತಿರೋ ಚಪಾತಿ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಎಷ್ಟು ಚೆನ್ನಾಗಿ ಉಬ್ಬಿ ಬಂತು ಅಂತ ನಾನು ವಿಡಿಯೋ ಕೂಡ ಮಾಡಿಕೊಂಡೆ, ನೀವೆಲ್ಲರೂ ನೋಡ್ತಾ ಇದ್ದೀರಾ. ಈ ರೀತಿಯಾಗಿ ನಾನು ಲಟ್ಟಣಿಗೆ ಮೇಲೇ ನಾನು ಯಾವಾಗಲೂ ಕೂಡ ಹೊಸೆಯೋದು. ಒಂದು ಕಡೆ ಹಂಚು ಕಾಯ್ತಾ ಇದ್ದರೆ ಇನ್ನೊಂದು ಕಡೆ ಹೊಸ್ದು ನಾನು ಎಲ್ಲ ಬೇಯಿಸ್ಕೊತಾ ಇರ್ತೀನಿ. ಈ ರೀತಿಯಾಗಿ ನಾನು ಫಸ್ಟ್ ಎರಡೂ ಕಡೆಯೂ, ಅಂದರೆ ಒಂದು ಕಡೆ ಉಜ್ಜೋದು ಒಂದು ಕಡೆ ಬೇಯಿಸೋದು ಮಾಡೋದ್ರಿಂದ ಬೇಗನೂ ಆಗುತ್ತೆ. ಮತ್ತು ಬೆಳಗ್ಗೆ ಟೈಮು ಆಗಲ್ಲಪ್ಪ ಅನ್ನೋರು ಈ ರೀತಿ ಈ ಟ್ರಿಕ್ಸ್ನ ಫಾಲೋ ಮಾಡಿ. ಅಂದರೆ ಒಂದು ಕಡೆ ಉಜ್ಕೊಳ್ತಾ ಇರಿ, ಒಂದು ಕಡೆ ಬೇಯಿಸ್ತಾ ಇರಿ, ಆ ರೀತಿ ಮಾಡೋದ್ರಿಂದ ಬೇಗನೆ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಉಜ್ಕೊಳ್ತಾನೆ ನಾನು ನಮ್ಮನೆಯವ್ರಿಗೆ ತಟ್ಟೆಗೆ ಚಪಾತಿ ಮತ್ತು ಪಲ್ಯನೂ ಕೂಡ ಹಾಕ್ಕೊಡ್ತೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಬಂದಿತ್ತು, ಚೆನ್ನಾಗಿದೆ ಅಂತ ಹೇಳಿದ್ರು. ಸಖತ್ತಾಗಿದೆ, ಇದೊಂಥರ ಡಿಫ್ರೆಂಟ್ ಟೇಸ್ಟ್. ಯಾವಾಗಲೂ ಕೂಡ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೆ, ಬಟ್ ಈ ರೀತಿ ಡೈರೆಕ್ಟಾಗಿ ಮಾಡಿದ್ದು ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಚಪಾತಿ ಎಲ್ಲ ಯಾವ ರೀತಿಯಾಗಿ ಉಬ್ತಿದೆ ಅಂತ ಹೇಳಿದೆ ಅಲ್ವಾ, ನೋಡಿ ತುಂಬ ಚೆನ್ನಾಗಿ ಉಬ್ಬುತ್ತೆ. ಏನು ಅಂತಂದರೆ ನಾವು ಹಿಟ್ಟನ್ನು ಕಲಿಸ್ಕೊಳ್ತೀವಲ್ವ, ಹಿಟ್ಟನ್ನು ಸ್ವಲ್ಪ ಉಪ್ಪು ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ಇಡಬೇಕು. ನಾವೆಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ಸ್ವಲ್ಪ ಸ್ಮೂತಾಗಿ ಕಲಿಸ್ಕೋಬೇಕು, ಅಂದರೆ ಫುಲ್ ಮೆತ್ತಗಲ್ಲ, ಆ ಕಡೆ ಗಟ್ಟಿನೂ ಇರಬಾರ್ದು, ಈ ಕಡೆ ಫುಲ್ ತೆಳುಗೂ ಇರಬಾರ್ದು. ಆ ಮೀಡಿಯಮ್ ಸೈಜಲ್ಲಿ ಕಲಿಸ್ಕೊಂಡಾದಮೇಲೆ ಕೊನೆಗೆ ಮತ್ತೆ ನಾವು ಚಪಾತಿ ಉಚ್ಕೊಳ್ಳೋಕ್ಕೂ ಮುಂಚೆನೂ ಒಂದು ಸತಿ ನಾದ್ಕೊಂಡ್ರೆ ನಾವು ಚೆನ್ನಾಗಿ ಉಬ್ಬುವಂತಹ ಚಪಾತಿನ ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ. ನಿಮ್ಮೆಲ್ರಿಗೂ ಕೂಡ ನಾನು ಮಾಡಿದಂತಹ ಈ ಚಪಾತಿ ಮತ್ತು ಮದುವೆ ಮನೆ ಶೈಲಿಯ ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ನೀವು ಕೂಡ ಮಾಡಿ ಟ್ರೈ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ ಹೇಗಾಯಿತು ಅಂತ. ಅಷ್ಟೇ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you friends. ಹೀಗೆ ವಾಚ್ ಮಾಡ್ತಾಯಿರಿ, ಅಲ್ಲಿವರೆಗೂ ನೋಡ್ತಾಯಿರಿ. ಬಾಯ್.